ಹೈಟ ಸ್ನೇಹಿತ ಪಾಪ ಟೆನ್ಷನ್ದಾಗಂತೂ ಇದನ್ನ ತಿಂದ ಹಂಗ ತಿರ್ಗಾಡಕತ್ತಿತ್ತು. ಎಲ್ಲಿ ಹೋಗೈತಿ ಎಲ್ಲಿಲ್ಲೋ ಆ ದೇವರಿಗೆ ಗೊತ್ತು ಅಂತೀನಿ. ಆದ್ರ ಮಾವ ಬಹಳ ಚಂದ ರೀ ಅಂತೀನಿ. ನಡುವೂರಾಗ ಕಡೆದರ ಕಡಿಮೆ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳ್ತನ ಕೈ ಎತ್ತಿ ಮನಸ್ಸಲ್ಲಿ ಮಾಡೇನು ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಇದೆಯಾಗಿ ನಿಂತೈತಿ. ನಡುವೂರಾಗ ಕರೆದರ ಕಡಿಮೆ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳ್ತನ ಕೈ ಎತ್ತಿ ಮನಸ್ಸಲ್ಲಿ ಮಾಡೇನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ. ನಡುವೂರಾಗ ಕರೆದರ ಕಡಿಮೆ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳ್ತನ ಕೈ ಎತ್ತಿ ಮನಸ್ಸಲ್ಲಿ ಮಾಡೇನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ. ಮಾವ ಇಟ್ಯಾ?
ಚಂದುಳ ಚಲುವಿ ನನ್ನೊಡಗಿ ಹೊಟ್ಟಳ ಹೈಸ್ಕೂಲ ಸಾಲಿಗಿ ಕೈ ಕೊಟ್ಟ ನಿಂದ್ರವ ಹಾದಿಗಿ ಬೈಕ್ ನೋಡ ಚಂದನ ಸ್ಮೈಲಿಗೆ ರಿಪ್ಪನ ಕಟ್ಟಕೊಂಡ ರಿಪ್ಪನ ಎತ್ತಿ ನಂಗ ಬರತಾಳ, ಸೈಕಲ ತುಳುಕೊಂಡ ಬರತಾಳ. ಹುಲಗೇರಿ ನನ್ನೂರ ನಂಬಲಿಲ್ಲ ಹುಡುಗಾರ, ಹುಲಗೇರಿ ನನ್ನೂರ ನಂಬಲಿಲ್ಲ ಹುಡುಗಾರ. ನಾ ಬಾಳ ಹಚ್ಚಕೊಂಡಾಕಿ ಪಾದಳನ್ನು ಬಲು ದೂರ, ನಾ ಬಾಳ ಹಚ್ಚಕೊಂಡಾಕಿ ಪಾದಳನ್ನು ಬಲು ದೂರ.
ಹೆಂಗದಿಪ್ಪ ಬೋಸಡಿ ಮಗನೇ?
ಇದು ರಾಜ ಮರ್ಯಾದೆ ಅಂದ್ರೆ ಹಿಂಗ ಬೇಕನ್ನೋನ. ಯಾಕೆ ಚಿನ್ನ, ನಾನು ಸುಮಧುರವಾದ ಸಂಗೀತ ಹಾಡ್ಬೇಕಾದ್ರೆ ನೀ ಏನ್ ರಾಡ್ಯಾ ಸಿಕ್ಕೊಂದನ ಒದ್ದಾಡ್ದಂಗ ಒದ್ದಾಡ ಬಾ. Love me or hate me ಇಲ್ಲ ಸ್ಪೀಡ್ ಆಗಿ ಲಾಟ್ ಲಾಟ್ ಕಿಸ್ ಮೀ. ಕೂಸಲ್ಲ ತಗೋತೀನಿ ತಡೆ. ಮೊದ್ಲ ಕಟಕ್ ರೊಟ್ಟಿ ನನಗೆ ಅಂಟ್ರಿಸೈತೆ ಅದು. ಹಂಗೆ ಯಾಕೆ ಹೊಡಿತಿ? ಈ ಸ್ವೀಟ್ ಆದ ಗುಲಾಬ್ ಜಾಮೂನ್ ಅಂತ ಕೆನ್ನೆಗೆ ಮುತ್ತು ಕೊಟ್ಟಿದ್ರೆ ಒಲ್ಲೆ ಎತ್ತಿದ್ದೆ.
ಅಯ್ಯೋ ಅಯ್ಯೋ,
ಹಂಗೆಲ್ಲ ಹೊಡಿಬಾರ್ದು.
ಒಂದ್ ಸಲ ನಾಯಿಗೆ ಚೊಲ್ ಸುರ್ಕತ್ ಬೆನ್ನ ಹತ್ತಿರ್ತಿಯಲ್ಲ ಅವನಿ.
ಮತ್ತೆ ಈ ವಯಸ್ಸಿನಾಗ ನೀನು ಬೆನ್ನ ಹತ್ಲಾರ್ದು ಎಂಬತ್ತು ವರ್ಷದ ಮುದುಕಿ ಬೆನ್ನ ಹತ್ತಕ್ ಬರ್ತತ. ಅದ್ರ ಬಾಯನ ಹಲ್ಲು ಉದ್ರಿ, ಅದ್ರ ಸೀಸನ್ ಮುಗಿದು ಅಲ್ಲಿ ಅದ ಬಾಡ ನಂದೆಲ್ಲ ಮುಗ್ದತ್ತೆ ಅದು ಅನ್ಬೇಕು. ಇಲ್ಲ ತಗೋ ತಂಡಿ ಭಾಳ ಬಿಟ್ಟತಿ, ಇದೊಂದು ಸೀಸನ್ ನಿನ್ನ ಮೇಲೆ ಮುಗಿಸ್ಕೋತ ಬಾ ಅನ್ಬೇಕು. ಈಗ ನಿಂದು ವಯಸ್ಸೈತಿ, ನಂದು ವಯಸ್ಸೈತಿ, ಇಬ್ರು ಕೂಡ ಪ್ರೀತಿ ಮಾಡಿದ್ರೆ ನಾಲ್ಕು ಮಂದಿ ಮೆಚ್ಚಾರ. ವಯಸ್ಸಿಲ್ಲ ವಯಸ್ಸು ಪ್ರೀತಿ ಮಾಡಕ್ ಹೋದ್ರೆ ಕಾಲ್ಮರ್ತ ಹೊಡ್ಯಾಕಿಲ್ಲ ನಮ್ಮ.
ಏ, ಯಾವ್ದಾರ ಉದ್ಯೋಗ ಮಾಡಿ ನನ್ನ ಹುಡುಗಿಯರು ನಿನ್ನ ಬೆನ್ನ ಹತ್ತಾರ.
ನಾ ಎಲ್ಲ ಉದ್ಯೋಗ ಮಾಡ್ಬೇಕಂತ ಕರೆಯವು, ಯಾರು ನನಗೆ ಆಗಲ್ದವ್ರು ಲಿಂಬೆಕಾಯಿ ಕಂಚಿಕಾಯಿ ತುರುಕಿ ಮಾಡಿಸ್ಬಿಟ್ಟಾರ. ಯಾವ ಉದ್ಯೋಗ ಮಾಡಕ್ ಹೋದ್ರೆ ಬರೀ ಕಾಲ್ಮರ್ಲಿ ಹೊಡ್ತಾರೆ. ನಾ ಏನ್ ಮಾಡ್ಲಿ?
ಹ್ಮ್
ನನಗೆ ಒಂದನೇತೆ ಇದ್ದಾಗ ಗೌರ್ಮೆಂಟ್ ನೌಕರಿ ಬಂದಿತ್ತು
ನೀನು ಒಣಗಿದ್ದು ಗೋರ್ಮೆಂಟ್ ನೌಕರಿ ಬಂದಿತ್ತ?
ಬಂದಿತ್ತಲ್ಲ.
ಅದ್ಯಾವತ್ ಬಂದಿತ್ತು?
L K G U K G ಹುಡುಗರು ಟ್ಯೂಷನ್ ಹೇಳ್ತಿದ್ದೆ ನಾನು.
ಏನಂತ ಹೇಳ್ಕೊಡ್ತಿದ್ಯೋ?
A for egg rice, B for boiled egg, C for chicken sixty five. Apple apple ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮೊಲ.
ಯಾಪಲ್ ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಅತ್ಯಾಕ್ ತಿಗು ಹುಡುತಿ ಮಲ ಸತ್ತೋಕತ್ತದು. ಸಡ್ಲು ಬಿಡು, ಮಲಕಟ್ ಗಾಳಿ ಆಡಕತ್ತ ಮಲ
ಮಲ.
ಸತ್ತ ಹೋಗ್ತದು. ಅಟ್ ಸಡ್ಲು ಬಿಟ್ರೆ ಮಲ ಉಳಿದಿತ್ತ, ಅದು ಮೊದ್ಲ ಟುಕ್ ಇರ್ತದ. ಅದು ಕಲಿಸ್ತಿದ್ದೆ. ನಮ್ಮ ಅಪ್ಪ ಹಿಡ್ತಾ ಹಿಡ್ದು ಕಾಲು ಸಿಕ್ಕಿ ಬಿಟ್ಟ. ನಮ್ಮ ದೋಸ್ತಿಗೆ ಹೇಳಿದೆ, ದೋಸ್ತ ಎಲ್ಲಿ ಏನು ಕೇಳಕ್ ಹೋದ್ರೆ ಬರೀ ನೌಕರಿ ನೌಕರಿ ಅಂತಾರ, ಅಂಥದ್ದು ಏನು ನೋಡ್ಯಾರ ಆಮೇಲೆ ಮೊದಲು ನಾನು ನೌಕರಿ ಮಾಡ್ಬೇಕಂದ್ರೆ.
ಹ್ಮ್
ನಮ್ಮ ದೋಸ್ತ ಹೇಳಿದ, ನೋಡಪ್ಪ ನಮ್ಮ ದೇಶದಾಗ ಸಾಕಷ್ಟು ಸಾಲಿ ಕಲ್ತಾರ, ಯಾರಿಗೂ ನೌಕರಿ ಸಿಗಂಗಿಲ್ಲ, ನೀವು ಒಂದು ಕೆಲಸ ಮಾಡು, ಆಧಾರ್ ಕಾರ್ಡ್ ತೊಗೊಂಡು ಚೀನಾಕ್ ಹೋಗಂದ.
ಹಾ ಹ್ಮ್
ಏ ಪಾಸ್ಪೋರ್ಟ್ ಬೇಕಲೇ ಅಂದೆ. ಪಾಸ್ಪೋರ್ಟ್ ಏರೋಪ್ಲೇನಾಗ ಹೋಗಾರ ಬೇಕು, ನಡ್ಕೋತ ಹೋಗಾರಿಗೆ ಯಾಕಂದ ನಾವು.
ಹ್ಮ್
ಸೋದ್ದಾತ್ ನಡಿ ಅತ್ ನಡ್ಕೋತ ಹೋದ. ಹೆಂಗು ಹಿಂಗು ನಾಲ್ಕೈದು ದಿವಸ ಹೋದಿಂದ ಒಂದು ದೊಡ್ಡ ನೌಕರಿ ಕೊಡಿಸಿದವಿ.
ದೊಡ್ಡ ನೌಕರಿ ಐತಾ?
ನನ್ನ ಕೈಯಾಗ ಹದಿನೈದು ಮಂದಿ ಕೆಳಗೆ ಕೆಲಸ ಮಾಡ್ತಿದ್ರು.
ಯಪ್ಪ, ದೊಡ್ಡ ನೌಕರಿನೇ ಇರ್ಬೇಕಲ್ಲ.
ಐ ಮ್ಯಾಗ ನಾ ಸೆಂಟ್ರಿಂಗ್ ಬಡ್ತಿದ್ನಿ, ಬಡ್ಡಾಗವ್ರು ಮಳೆ ಹಾಕಿಸ್ಕೊಡ್ತಿದ್ರು. ಭಾಳ ದೊಡ್ಡ ನೌಕರಿ ನಾವು. ಆದ್ರೆ ಬಿಸಿಲನ್ನು ಭಾಳ ಬಡಿಯಾಕತ್ತಿ, ಕರ್ರಗ ಆದಗಿದನ್ನ ನಮ್ಮ ದೋಸ್ತಿಗೆ ಹೇಳ್ದೆ, ಇದು ಬ್ಯಾಡ್ಲೆ ಬ್ಯಾರೆ ಯಾವ್ದಾರು ಕೊಡ್ಸಂದ.
ಹ್ಮ್
ಕರ್ಕೊಂಡು ಹೋಗಿ ಭಾರಿ ತಗದ ಕೊಡ್ಸಿದ್ರು.
ಯಾವುದು?
ನೆಳ್ಳನ್ ತಗದ್ ಒಂದು ತಿಂಗಳಿಗೆ ಆರು ಲಕ್ಷ ರೂಪಾಯಿ ಪೇಮೆಂಟ್ ನಂದು.
ಯಪ್ಪ,
ಅಯ್ಯೋ ಯಪ್ಪ ಅನ್ಬಾರ್ದು, ಕೆಲಸ ಅಂತ ಗೊತ್ತದು. ಏನಿಲ್ಲ, ನಮ್ಮ ದೇಶದಾಗ ಹದಿನೈದು ದಿವ್ಸಕ್ಕೊಂದು ತಿಂಗಳಿಗೊಮ್ಮೆ ಹೆಂಡಿ ಗೊಬ್ಬರ ಇರ್ತಿಲ್ಲ, ಅಲ್ಲಿ ಹೊಲಕ್ಕೆ ಅಡ್ಡಾಡ್ ಕುಂಡಿ ಗೊಬ್ಬರ ಹೋಗಿತ್ತಿತ್ತು.
ಹೌದು.
ನಿನಗ ಹಿಂಗಾಕತ್, ಒಗದವ್ ಹೆಂಗ ಆಗಿರ್ಬಾರ್ದು ವಿಚಾರ ಮಾಡು. ಹದಿನೈದು ದಿನ ಕೂಳ್ ತಿಂದ್ರೆ ಅದ ವಾಸನೆ ನಾರಿತ್ತವ ಯವ್ವ. ಅದಕ್ಕೆ ಯಾವ ಉದ್ಯೋಗನೂ ಬೇಡ, ಹುಟ್ಟಿದ್ದೇವ್ರು ಒಬ್ರು ಹುಲ್ಲು ಹಾಕಂಗಿಲ್ಲ. ಹೆಂಗಿದ್ರು ಕಬ್ಬಿನ ಸೀಸನ್ ಚಾಲು ಆಗೈತಿ, ಇಲ್ಲೇ ಯಾವ್ದಾರ ಒಂದು ಗ್ಯಾಂಗ್ ಮಾಡ್ಕೊಂಡು ಆರಾಮ ಇರ್ಬೇಕಂತ ಬಂದ್ಬಿಟ್ಟೆ. ಈಗ ಪ್ರೀತಿ ಮಾಡುವ ವಯಸ್ಸೈತಿ, ಈಗ ಯಾಕೆ ಕೆಲಸ ಬಗಸಿ ಲಗ್ನ ಆಗುದ ನಮ್ದೊಂದು ಕೆಲಸ. ಈಗ
ಅಲ್ಲ, ನನ್ನ ಮದುವೆ ಆಗಕ್ಕೆ ನಿನ್ನ ಹತ್ರ ಏನೈತಿ ಅಂತ ನನ್ನ ಲಗ್ನ ಆಗ್ಬೇಕು?
ಇಲ್ಲೇನು ಅದಾರ ಎಲ್ಲ ನಮ್ಮ ಅಂತಂಬ್ರತಕ್ಕೆ ಏನೈತಿ ಅದ ಐತಿ ನಾನು.
ಏ,
ನಿನಗೆ ನಿನಗೇನು ಬೇಕು ಅದನ್ನ ಹೇಳ.
ಆಸ್ತಿ, ಅಂತಸ್ತು, ರೊಕ್ಕ, ರೂಪಾಯಿ, ನೌಕರಿ.
ರೊಕ್ಕ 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 ಯಾಕೆ ಸಾಯ್ತೀವಿ ನಿಮ್ಮ ಅವ್ನು ಹಿಂದಿನ ಜನ್ಮದ ಕಾಪ್ಯಾಗ ಹುಟ್ಟಿದ್ದೆ ಅಂಬ ನೀವು.
ರೊಕ್ಕ ರೊಕ್ಕ ಯಾಕ ಸೈತಿ ರೊಕ್ಕ ತನ ಬೆನ್ನ ಹತ್ತಿ ಆಡಿ ಮಾಡಿ ಹೇಳ್ತನ ಗೆಳತಿ ನಿನ್ನ ಚಾಳಿಸುವ ರೀತಿ. ಒಬ್ಬನು ಕೂಡ ಹೀರೋ ಚಂದಂಗ ಇಲ್ಲಂದರ ನೀ ನಿಂದಿರ್ತೀರಿ ನಡು ಹಾದ್ಯಾಗ. ಒಬ್ಬನು ಕೂಡ ಹೀರೋ ಚಂದಂಗ ಇಲ್ಲಂದರ ನೀ ನಿಂದಿರ್ತೀರಿ ನಡು ಹಾದ್ಯಾಗ.
ಅಂದ ಚಂದ ರಗಡೈತಿ ಸುಳಿ ಸ್ವಲ್ಪ ಸುಮಾರಲ್ಲಿ, ಏ ಅಂದ ಚಂದ ರಗಡೈತಿ ಸುಳಿ ಸ್ವಲ್ಪ ಸುಮಾರಲ್ಲಿ, ಕಲಕ ಚಾಳಿ ಏ ಕಲಕ ಚಾಳಿ ಮಾಡಿ ಮಾಡಿ ಹೇಳ್ತಾನೆ ಗೆಳತಿ ನಿನ್ನ ಚಾಳಿ ಸುಮಾರಲ್ಲಿ, ಒಬ್ಬರು ಕೂಡ ಹೀರೋ ಚಂದಂಗ, ಇಲ್ಲಂದ್ರೆ ನೀ ನಿಂದಿರ್ತೀರಿ ನಡು ಹಾದಾಗ. ಒಬ್ಬರು ಕೂಡ ಹೀರೋ ಚಂದಂಗ, ಇಲ್ಲಂದ್ರೆ ನೀ ನಿಂದಿರ್ತೀರಿ ನಡು ಹಾದಾಗ.
ಏನಲ್ಲೇ ನಿಮ್ಮ ಅಪ್ಪಂದು ನಿಂದು ಲೆಕ್ಕ? ಬರೀ ಎಲ್ಲರೂ ನೌಕರದವ್ರ ಮದುವೆ ಆದ್ರೆ ರೈತನ ಮಕ್ಳು ಏನ್ ಪಾಪ ಮಾಡಿವು? ನಿಮ್ನೇನು ಉರ್ಲಾಕಿ ಸಾಯಿ ಹೊಡಿತೀವ ನಿನ್ನ?
ಹ್ಮ್ ಏನಂತ?
ಲೇ, ನಿಮ್ಮ ಅಪ್ಪಗೆ ಚಂದಂಗ ತಿಳಿಸಿ ಹೇಳು. ನೌಕರಿದ ನೌಕರಿದ ಅನ್ಕೋತ ಕುಂದ್ರಬೇಡ. ಲಾಕ್ಡೌನ್ಯಾಗ ಎಲ್ಲಾ ನೌಕರಿದಾರ ಹೊಯ್ಕೋತ ಮನ್ಯಾಗ ಕೂತ್ರ ನಮ್ಮಂತಾರ ಹೊಟ್ಟಿಗೆ ಅನ್ನ ಹಾಕಿದಾರ. ಇದನ್ನ ರೈತನ ಮಕ್ಳಂತ ತಿಳಿಸಿ ಹೇಳಿ ನಿಮ್ಮ ಅಪ್ಪಗ. ನಿಮ್ಮ ಗಂಡಗಳು ಕೋಟ್ ಗಂಟ್ಲೆ ಪಗಾರ ತಂದ್ರ ರೊಕ್ಕ ತಿನ್ನಕ್ ಬರಂಗಿಲ್ಲ.
ಹ್ಮ್
ನಾವು ಬೆಳೆದ ಅನ್ನನ ತಿನ್ಬೇಕು. ನಿಮ್ಮವ್ನ ರೈತನ ಮಕ್ಕಳನ್ನ ಅಲ್ಲಿ ಅಂದ ನೌಕರಿದವ್ರನ್ನ ಯಾರು ಮದುವೆ ಹಾಕಿರಿ ನೀವು? ಅನ್ನ ತಿನ್ನಂಗಲ್ಲ ನೀವು. ನಾ ಏನಾರ ಅಂತಾರ ಅನ್ಯ ಬಾಯ್ಕ ಕುಡು ಚಿಕ್ಕನ ಬಡಿಬಾರ್ದಂಗೆಲ್ಲ ತುಪ್ಪ ತಿನ್ನಂಗ ಅನ್ಯ.
ನೀ ಏನ್?
ಮತ್ತ ಹೊಟ್ಟಿ ಉರಿಯಂಗಿಲ್ಲ ನಮ್ದು. ಏನ್ ಕಂಡಿ ಅಂತದ್ದು? ಅವ್ರು ಬೇರೆ ಮಾಡ್ತಾರ, ನಾವು ಬೇರೆ ಮಾಡ್ತೀವ.
ಏಯ್ ಹೋ,
ಬಾಳೆ ಇಬ್ರು ಕೂಡ ಮಾತಾಡ್ಕೊಂಡು ಒಂದ ಮಾಡ್ತಾರ ಅವ್ರು. ನೀವು ಉಗುಳುದಿತ್ತಂದ್ರ ಬಾ ಇಟ್ಟ ಉಗುಳು, ಇಟ್ಟಿಟ್ಟ ಉಗುಳು ಒಬ್ರು ಕಳಿತಾರ.
ಅಲ್ಲ, ಒಂದು ಸಲ ಅದನ್ನ ಮಾಡಿದೀನಿ, ನನಗೋಸ್ಕರ ಏನಾರ ಮಾಡಿ ನೀನು?
ನಾನು ಮಾಡ್ತೀನಿ. ಈಗ ಒಂದ್ ಸ್ವಲ್ಪ ಟೈಮ್ ಸುಮಾರು ಹತ್ತಿರ್ಬೋದು. ನಾನು ದೊಡ್ಡ ದಿವಸ ತಡಿತೀನಿ.
ಹಾ, ಏನ್ ಮಾಡಿದೀಯ?
ನಿನಗೋಸ್ಕರ ಏನ್ ಮಾಡಲಿ? ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಾರ, ಪ್ರೀತಿಗೋಸ್ಕರ ಗೋಳ್ ಗುಮ್ಮಟ್ ಕಟ್ಟಾರ. ನೀವು ಹೂ ಅಂದ್ ನೋಡು, ಈ ಊರು ಹಿರಿಯರಿಗೆ ಹೇಳಿ ಕೈಕಾಲು ಬಿದ್ದು ಹೊತ್ಕೊಂಡೋದ್ರು ನಾಲ್ಕು ಪಾಯ್ಕಾನೆ ಕಟ್ಟಿರ್ತೀರಿ.
ಹ್ಮ್ ಪೈಖಾನೆ ಯಾಕೋ?
ನಾಲ್ಕು ಮಂದಿಗೆ ಉಪಯೋಗ ಆಗ್ಬೇಕು. ತಾಜ್ ಮಹಲ್ ಗೋಳ್ ಗುಮ್ಮಟ್ ಕಟ್ಟಾರ, ಯಾರಿಗೂ ಉಪಯೋಗ ಅದಾವ?
ಯಾರಿಗೂ ಇಲ್ಲ.
ಪಾಯ್ಕಾನೆ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಅರ್ಜೆಂಟ್ ಇದ್ದಾರ ಕೂತಾರ, ನೆನಸ್ತಾರ. ಏನೂ ಇಲ್ಲ ಹೊಟ್ಯಾಗ, ಏನೂ ಇಲ್ಲ. ಮೊಸರ ಹಿಂಡಿ ಬಿಟ್ರೆ ಏನು ಬರಲ್ದು. ಇಟ್ಟು ಮಾಡಿಬಿಡು. ಹ್ಮ್
ಅಷ್ಟು ಮಾಡು. ಅದ್ರ ಮುಂದೆ ಒಂದು ಕುರ್ಚಿ ಐದು ರೂಪಾಯಿ ಇಸ್ಕೋದು, ಒಳಗೆ ಕಳ್ಸೋದು, ಐದು ರೂಪಾಯಿ ಇಸ್ಕೋದು, ಒಳಗೆ ಕಳ್ಸೋದು.
ಹುಚ್ಚಿದಿ ಶಾಲೆಕ್ಕಿದ್ದೀನಿ.
ಯಾಕ?
ಅವು ತಿಂಗಳುಗಳಿಗೆ ಅದಾಗಿದ್ದ ನಿನ್ ತಲೆ ಪರ್ಕ ಇತ್ತು. ತಿಪ್ಪಿ ಕೀರ್ತಿಗಿರುವಷ್ಟು ನಾಲೆಜು ನಿನಗಿಲ್ಲಲ್ಲ ನೀವು.
ನಾ ಏನ್ ನಾಲ್ಕು ನಾಲ್ಕು ಮಂದಿನ ಮೇಂಟೈನ್ ಮಾಡ್ಕೊತ ಹೋಗ್ಲಪ್ಪ?
ಮಾಡಕ್ ಹಿಂಗ ತಲೆ ಮೇಲೆ ಬದುಕೇಳ ಅಂದ್ರೆ ನಾಲ್ಕು ಮಂದಿ ಅದ್ರಕ್ಕೆ ನಿನಗೆ ನಳಗಲ್ಲ. ಅವೇ ಐದು ರೂಪಾಯಿ ಅಲ್ಲ, ಹತ್ತು ರೂಪಾಯಿ ಇಸ್ಕೋಬೇಕು. ತುಟ್ಟಿ ಕಾಲ್ಮಾನ್ ಇಟ್ಟೊಂದು ಬಡಿಗೆ ಕೊಡ್ತೀನಿ, ಬಾಗ್ಲ ಬಡಿಬೇಕು.
ಹಾ, ಏನಂತ?
ಹೇಳ್ರವ ಬಾಳತನ ಕುಂದ್ರಬೇಡ್ರಿ, ಮಾತಾಕತಿ ಮನೆಗೆ ಹೋಗಿ ಮಾತಾಡ್ರಿ ಹೇಳ್ರಿ. ನಾ ನೀರ್ ಹಾಕ್ಬೇಕು ಹೇಳ್ರಿ. ಯಾಕಂದ್ರ ಗಂಡ ಮಕ್ಳು ಬಾರ್ ಅಂಗಡ ಕೂತ್ರ ಲಘು ಹೇಳಂಗಿಲ್ಲ, ಹೆಣ್ಮಕ್ಳು ಆ ಜಾಗದ ಕೂತ್ರ ಒಟ್ಟ ಹೇಳಂಗಿಲ್ಲ.
ಯಾಕೋ?
ಮಾತುಕತೆ ಅಂತ ಇರ್ತಾವ ಅವರು.
ಏನಿರ್ತಾವೋ?
ಅಯ್ಯ, ಚರಗಿ ನೆಲಕ್ಕಿಟ್ರಲ್ಲ ಚಾಲು. ಆಕೆ ಹಂಗದಳ, ಈಕೆ ಹಿಂಗದಳ, ಆಕೆ ಆರು ತೊಲಿ ಬರ್ಮ ಮಾಡ್ತಾಳೆ, ಈಕೆ ಮೂರು ತೊಲಿ ಗುಂಡ ಮಾಡ್ತಾಳೆ, ಆಕೆ ಅವ್ನ ಜೋಡಿ ಜಾತನ ಫೋನ್ ಮಾತಾಡ್ತೀನಿ. ಆದ್ರೆ ನಾವು ಗಂಡಸರ ಹಂಗಲ್ರಿ, ಸ್ವಾಭಿಮಾನಿಗಳು.
ಹಾ,
ನಮ್ಮ ಜೀವನ ಏಟು ಒಂದ್ ಚಾಯ್ಸ ಒಂದ್ ರೈಸ ಮುಗಿದು ಹೋತ್ ನಮ್ದು.
ಊರು ಉಸಾಬರಿ ಮಾತಾಡಿ ಊರಿಗೆ ಊರಿ ಹತ್ತು ದಗದಂಕರು ನಾವು ಯಾವತ್ತೂ ಮಾಡಿಲ್ಲಪ್ಪ. ಅದೆಲ್ಲ ನಿಮಗೆ ಬಿಟ್ಟು ಬಿಟ್ಟು ನಾವು ಮಂದಿ ದಾರಿ ಹಿಡಿದು ಹೊಂಟಿದ್ದು ಇಬ್ರು ಕೂಡ ಚಾಲು ಮಾಡಿದ್ರು.
ಏನಂತ?
ಯಕ್ಕ ಸಂಜೆಗೆ ಏನ್ ಮಾಡಿದೆ ಅಂದಳ.
ಹ್ಮ್
ತಂಗಿ ಹೇಳಾಗ್ತಿದ್ರು, ಏನಿಲ್ವೇ ಗಂಡ ಬರೋ ಹೊತ್ತಾತ್ಲ ಒಲಿ ಪುಟ ಮಾಡಿದಕ್ಕೆ ನಾ ಅಳ್ಕಂದ್ ಮಾಡೀನಿ, ಇನ್ನಟ್ಟು ಅದಕ್ಕೆ ನಂಗೆ ಗಟ್ಟಿ ಅಂದ. ಏನ್ ಗಟ್ಟಿ ಅಂದ್ ಇಲ್ಲಿ ಮಾಡಿದಳು ಅಲ್ಲಿ ಮಾಡಿಟ್ಟಳು, ದೇವ್ರಿಗೆ ಗೊತ್ತ.
ನೀ ತಪ್ಪು ತಿಳ್ಕೊಂಡಿ.
ಏನ್
ಆಲಕಂದಂದ್ರ ಸಾಂಬಾರ್, ಗಟ್ಟಿ ಅಂತಂದ್ರ ಪಲ್ಯ.
ಹಿಂಗನ ಅದು?
ಹೌದು.
ಇಲ್ಲ ಒಡವಡ್ಕಂದ್ರೆ ಹಿಟ್ಟಿನ ಜುಣುಕಿ ನಿಮ್ಮವ್ರ ಗಮ್ಮತ್ತ ತಿನ್ನುವಂತ ಹೆಸರಿಡ್ರು. ಹಳ್ಳಕಂದು ಉದುರಂದು ಪದ್ರಂದು ಏನ ತಿನ್ಬೇಕು ಅವು. ಅದಕ್ಕೆ ಉಪವಾಸ ಅಡ್ಡಾಡ್ತಿರ್ತಾವ ಅಲ್ಲಿ ಇದ್ರ ಮುಂದೆ ಪೆಟ್ರೋಲ್ ಬಂಕ್ ಮುಂದೆ ಅಲ್ಲಿ ಇದೈತಲ್ಲ, ಅಲ್ಲಿ ದೇವಸ್ಥಾನ ಐತಲ್ಲ, ಅಲ್ಲಿ ಅಡ್ಡಾಡ್ತಿರ್ತಾವ. ಇಂಥ ಸಂಕಟಕ್ಕ ಬಾ ಏನಾರು ತಿನ್ಬಾ, ಮುಂಜಾನೆ ಹೊಟ್ಟೆ ಹಸ್ತತಿ ನಿಂದು.
ಏನಾರು ಕೊಡಿಸ್ತೀಯಾ?
ಏ ತಿನ್ನಾಕ ಉಣ್ಣಾಕ ವಿಚಾರ ಮಾಡಬೇಡ. ದಾನ ಸೂರ್ ಕರ್ಮ. ಒಂದ್ ಟೈಮ್ನಾಗ ನಿದ್ದೆ ಹತ್ತಿಲ್ಲ ಅಂದ್ರೆ ತಲೆ ಇರ್ಲಿಕ್ಕೆ ರೊಕ್ಕದ ಪೆಂಡಿ ಇಟ್ಕೊಂಡ್ ಮಕ್ಕೋತಿದ್ನೆ.
ನಡಿ, ಜಾತ್ರೆ ಪಟ್ನ ಕೊಡಿಸ್ ನಡಿ.
ಆದ್ರೆ ನಮ್ಮಪ್ಪ ಎಲ್ಲ ಹೆಣ್ಣು ಮುತ್ತೈದೆಯರಿಗೆ ಬೇಡ್ಕೊಂಡು ಆಗಿ ಮಾಡಿದವ. ಇಲ್ಲಿ ಬಂದು ಹತ್ತಿತ್ತು ನನ್ನ ಪರಿಸ್ಥಿತಿ. ನೀ ಚಿಂತೆ ಮಾಡ್ಬಾ, ತಿನ್ನಾಕ ಉಣ್ಣಾಕ ಅಂಕರು ರೊಕ್ಕ ಅದಾವ ನನ್ನ ಕಡೆ. ಏನ್ ತಿಂತಿ?
ಹ್ಮ್ ನಡಿ, ಏನಾರು ಕೊಡಿಸ್ತೇನೆ.
ಗದ್ದನ್ ಇಲ್ಲಿ ಬೇಡ, ಗದ್ದನ್ ಕೆರೆ ಕ್ರಾಸಿಗೆ ಹೋಗುನು.
ಹ್ಮ್
ಅಲ್ಲಿ ಒಂದು ಟಮ್ ಟಮ್ನ್ಯಾಗ ವಡ ಮಾಡ್ತಿರ್ತಾನ ಅವ.
ವಡಾನ?
ಅಯ್ಯೋ ಅವನ ಕೈ ಅಂತ ತೂತ್ ವಡ ತಿನ್ಬೇಕು, ಕಿರು ಚಲೋ ಮಾಡ್ತಾನ. ಬಟ್ಟ ಅದಾನ ಬಟ್ಟ, ಒಂದು ಬಟ್ಟ ಇಲ್ಲ ಅವಂಗ.
ಹಾ, ಬಟ್ಟಿಲ್ಲ ತೂತ್ ವಡ.
ರಾತ್ರಿ ರಾತ್ರಿ ಮಕ್ಕೊಂದ ಟ್ರೈನ್ ಅದು ಹೋಗಿತ್ತು.
ಹಲೋ.
ತೂತ್ ವಡ ಹೆಂಗ್ ಮಾಡ್ತಾನ
ಹಿಂಗ್ ತಗೊಂಡು ಅಲ್ಲ ವಡ ಏನೋ ಮಾಡಿದ ತೂತ ಹೆಂಗ ಹಾಕ್ತಾನ? ಹಿಂಗ ಅದನ್ನ ಹುಡುಕ್ಯಾಡಿ ಸಲ ಇಲ್ಲ ನರ ನೋಡಿ ಇರ್ಸಾಕ ಯಾಕಂದ್ರೆ ತೀರ್ಥ ಹಾಕಿರ್ತಾನ. ನಾನು ತಿನ್ಬೇಕು ನಾನು ತಿನ್ಬೇಕಂತ ಹೋಗಿದ್ದೆ, ಉಂಗ್ರು ಉಂಗ್ರು ಕೂದಲು ಬಂದು ಹೊಳ್ ಬಂದ.
ಹಂಗಂದ್ರ?
ಆಮೇಲೆ ಗೊತ್ತಾತ ಅವ್ನು ಕೇಳಿನ, ಇದೇನ್ರಿ ಸೂಡು ಗಂಟ್ಲೆ ಬಂದವಲ್ಲ ಅನ್ನಿ, ತಪ್ಪು ತಿಳ್ಕೊಬೇಡ್ರಿ ಅನ್ನೋದು ಕೋತಂಬ್ರಿ ಅದನ್ನವ. ಅವ ಟೇಸ್ಟ್ ಹೆಚ್ಚಾಗ ಕರ್ರ ಕರ್ರ ಅನ್ಲಕ್ ಸೂಡನ ಕಿತ್ತು ಹಾಕಿದಾನವ. ಅಲ್ಲ ಮೆಣಸಿನ್ಕಾಯಿ ಬಜ್ಜಿ ಮಾಡಾಕ್ತಿದ್ದವಿ.
ಬಜ್ಜಿನ
ಅಯ್ಯೋ ಭಾಳ ಚಲೋ ಮಾಡಾಕ್ತಿದ್ದ. ಮೆಣಸಿನ್ಕಾಯಿ ಎಷ್ಟು ಉದ್ದಿತ್ತು ಅಟ್ಟಿಟ್ಟು ಬಜಿನ ಇದ್ದು ನೋಡು. ಒಂದಂಕ್ರು ಇಟ್ಟುದ್ದಿತ್ತವ ಮೆಣಸಿನ್ಕಾಯಿನ ಎಲ್ಲಿ ಬೆಳೆದಿದ್ರು ಏನಾರ
ನಾವು ಅಲ್ಪ ಎಂತ ಎಂತ ತಿನ್ನಂಗಿಲ್ಲ. ನಾ ಏನಾದ್ರು ಪಿಜ್ಜಾ ಬರ್ಗರ್.
ಮತ್ತ ಏ ತಿನ್ನಮ್ಮ, ಅದು ಆನ್ಲೈನ್ಯಾಗ ಬುಕ್ ಮಾಡಿ ತರಿಸ್ಕೊತಾರ ಅದನ್ನ.
ಹ್ಮ್ ಹ್ಮ್
ಏ ಚಲೋ ಇರ್ತದ ಅದು. ಮೊನ್ನೆ ನಾನು ನೋಡಿದೆ, ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರ್ತದು. ಅದನ್ನ ಏನೋ ಎಂಟು ಹೋಳು ಮಾಡ್ತಾರ, ಎಳಿ ಎಳಿ ಬರುತ್ತದು, ಹಿಂಗೆ ನೆಕ್ತಿರ್ತಾರೆ. ಅದ ಇಲ್ಲ ಪಿಜ್ಜಾ ಅಂದ್ರೆ.
ಅದ್ನ ಅಲ್ಪ ಪಾನಿಪುರಿ.
ಏ ತಿನ್ನಲ್ಲ, ಪುರಿ ತಿನ್ಬೇಡ, ಗಂಟ್ಲಕ್ಕೆ ಇನ್ಫೆಕ್ಷನ್ ಆಗುತ್ತದು. ಪಾನಿ ಏನೈತಿ ಘಟ ಘಟ ಕುಡಿ, ವಿಟಮಿನ್ ಸಿ ಇರುತ್ತೆ ಅದ್ರಾಗ.
ಏನಿರ್ತೈತಿ?
ವಿಟಮಿನ್ ಸಿ ಯಾಕಂದ್ರೆ ಅದ್ರಾಗ ಉಪ್ಪು ಹಾಕಿರಂಗಿಲ್ಲ ಅವರು, ಪೌಡರ್ನ ಅಲ್ಲೇ ಇರ್ತದೆ ಚೀಲ ಗಂಟ್ಲೆ ಒಬ್ಬರದೈತಿ ಹಾಕೋದೈತಿ. ನೀವು ಅದನ್ನ I yummy yummy tasty tasty
ಅಂತೀನಿ ಒಲ್ಲೆ.
ಹ್ಞೂ ಬೇರೆ ಏನು ಪುಳಿಯೋಗರೆ ತಿಂತೀಯ?
ಬ್ಯಾರೆ. ಹ್ಮ್
ತಿನ್ನಲ್ಲ, ಟಿವ್ಯಾಗ ತೋರಿಸ್ತಾರೆ ನೋಡಿಲ್ಲ, ಎಂ ಟಿ ಆರ್ ಪುಳಿಯೋಗರೆ ಪೇಟ್ ಅಮ್ಮ ಮಾಡಿರ್ತಾರ.
ಹ್ಮ್
ಅಮ್ಮ ತಿನ್ಕ್ ಮಾಡಿರ್ತಾಳ, ಚೀ ಇರ್ತದ ನಿಮ್ಮವ್ರ ಮನ್ಯಾಗ ರೊಟ್ಟಿ ಪಲ್ಯ ಮಾಡಿರ್ತದ ಅಂತ ತಿನ್ನೋದು ಕಲೀರ. ಪಾನಿಪುರಿ ಪುರಿ ತಿನ್ನೆ, ಗೋಬಿ ಮಂಚೂರಿ ತಿನ್ನೆ, ತಿನ್ನೋದು ಹದಿನೈದು ರೂಪಾಯಿ ಪ್ಲೇಟ್ ತಿಂದಿರ್ತಾವ. ಮೂಗಿಗ್ಗಿ ತಿಂತ್ರು ಏನ ಎತ್ಲಿ. ಇನ್ಸ್ಟಾಗ್ರಾಮ್ ತುಂಬ ಇವ್ರದ ಹಾವಳಿ. I am also ಈ ಗದ್ದನ್ ಕೆರಿ today meet friends and panipuri. ಅವ್ ಎಲ್ಲೆಲ್ಲಿ ಕೆಬರ್ ಕೊಟ್ಟಿರ್ತಾನೋ ಇವ್ರು ಹಂಗ್ಯಾಂಗ ತಿಂದು ಬಂದಿರ್ತಾರೋ ದೇವ್ರಿಗೆ ಗೊತ್ತು. ಲೇ ಮನ್ಯಾಗ ರೊಟ್ಟಿ ಪಲ್ಯ ತಿಂದ್ರ ನಾಲ್ಕು ದಿವ್ಸ ಹೆಚ್ಚಿಗೆ ಬದುಕಿರಿ.
ತೂ ತೂ.
ಇಂಥವೆಲ್ಲ ತಿಂದು ನಾಲ್ಕು ದಿವ್ಸ ಲಗುನ ನೀವು ಹೊಯ್ಕೋತ ಹೋಗಿರಿ, ಗಂಡಗಳನ್ನ ಹೊಯ್ಕೋತ ಕಳಿಸ್ಬಿಡ್ತೀರಿ ನೀವು. ನೀವು ಅತ್ತಾಗ ಏನೋ ಹೊಯ್ಕೋತ ಹೋಗಿರಿ, ಇದ್ರ ಚಿಂತೆ ತಂಡಿ ಬಿಟ್ಟಿಲ್ಲ ಯಪ್ಪ ತಂಡಿ ದಾಟ ಮಟರ ಇರ್ಲಿಲ್ಲ. ಅದು ಹೊಯ್ಕೋಬೇಕ ಕಾಯಿ ತಲೆಗೆ ಹಾಕೊಂಡು ಹಂಗೆ ಮಾಡಿ ಇಡ್ತೀರಿ ನೀವು ನಿಮ್ಮ ಅವ್ರನ್ನ.
ಇಂಥ ಉಪಯೋಗ ಮಾಡಿ ಸರ್ಕಾರದವ್ರು ನಮಗ್ ಮಾಡ್ಯಾರ, ನಿಮ್ಮ ಅವ್ನು ನಿನ್ಗೇನ್ ಮಾಡ್ಯಾರ?
ಏ ಚಲೋ ಮಾಡ್ರಿ ಅವ್ವ ಯವ್ವ. ಇಲ್ಲೇ ಕುಂದ್ರಾಕ ಗಂಡ ಮಕ್ಳಿಗೆ ಜಾಗ ಬಿಟ್ಟಿಲ್ಲ, ಇಲ್ಲಿ ಸರ್ಕಾರ ಬಿಡ್ತೀರಿ ನೋಡಿ. ಎಷ್ಟು ಮಂದಿ ಕೂಡ್ಯಾರ ಆಧಾರ್ ಕಾರ್ಡ್ ತಾಯಂದ್ರ. ನಮಸ್ಕಾರ ಯವ್ವ ಯವ್ವ, ಆರಾಮದಿರ? ಎಸ್ ಬರ್ರಿ ಹೋಗಿ ಬಂದ್ರ ಧರ್ಮಸ್ಥಳಕ್ಕ? ಇನ್ನೊಂದ್ ನಾಲ್ಕು ಬರ್ರಿ ಹೋಗಿ ಬರ್ರಿ ಅವ್ವ, ಯಾವಾಗ ಬಂದ್ ಮಾಡ್ತಾರೆ ಹೇಳಕ್ ಬರಂಗಿಲ್ಲ. ಇವ್ರದ್ದೇನು ತಪ್ಪಿಲ್ರಿ, ನಮ್ದ ತಪ್ಪೈತಿ. ಯಾಕಂದ್ರೆ ಗಂಡ್ಮಕ್ಳು ನಮ್ಗೆ ಆಸೆ ಅನ್ನೋದೇ ಇಲ್ಲ. ಎಲೆಕ್ಷನ್ದಾಗ ಪ್ರಚಾರ ಮಾಡಿ ಹಂಗೆ ಹರ್ಕೊಂಡ್ ಬರೋದು ಒಂದೇ ಆಗೈತಿ. ನಾವು ಹತ್ತು ರೂಪಾಯಿನ ಕಾಣೋಲ್ಲ ನಾವು. ನೋಡ ಅವ್ರ ಮನ್ಯಾಗ ಕೂತ ಎಷ್ಟು ಆರಾಮ್ ತಗೊಂಡ್ರು. ಬಸ್ ಫ್ರೀ ಮಾಡ್ಕೊಂಡ್ರು, ಆಧಾರ್ ಕಾರ್ಡ್ ತೋರ್ಸುದು, ಸೀಟ್ ತುಂಬ ಅವನವನ್ ಬಸ್ ಚಾರ್ಜ್ ತೆಗಿಸ್ ನಮ್ದಂತ ಕರ್ಮ ಬಾಗಲ್ದಾಗ ಬೇಕ್ ನಾವು ಬಸ್ ಎಲ್ಲಿ ಕೆಡ್ರ ಅಂತೇಳಿ. ಅದು ಹಾಳಾಗಿ ಹೋಗ್ಲಿ. ಎರಡು ಸಾವಿರನೂ ಅವ್ರ ಮಾಡ್ಕೊಂಡ್ರು, ನಮಗೇನು ಹತ್ತು ರೂಪಾಯಿ ಬರಲಿಲ್ಲ. ಕಡಿಕ್ ರೇಷನ್ ರೊಕ್ಕ ನನಗೆ ಜಮಾ ಇವತ್ತು ಇಪ್ಪತ್ತೈದು ದಿನ ಬ್ಯಾಂಕಿಗೆ ಅಡ್ಡಾಡಿ ಚಪ್ಪಲ್ ಹರಿದು ಅದು ಹತ್ತು ರೂಪಾಯಿ ಜಮಾ ಆಗಿದೆ. ನಿಮಗೆ ಯಾರಿಗಾರ ಆಗ್ಯಾವ? ಆಗಿಲ್ಲ. ಅದು ಹಾಳಾಗೋಗ್ಲಿ. ಇವರು ಪ್ರೆಗ್ನೆಂಟ್ ಆದ್ರೆ ಹೆರಿಗೆ ಬತ್ತೆ ಆರು ಸಾವಿರ ರೂಪಾಯಿ ಕೊಡ್ತಾರೆ. ಪ್ರೆಗ್ನೆಂಟ್ ಮಾಡಿದ್ರೆ ಹತ್ತು ರೂಪಾಯಿ ಕೊಟ್ಟಾರ.
ಏನ್ ನಾಚಿಕೆಡಿ ಸೋಳೆ ಮಗ ಅದಿಲ್ಲ ನೀನು?
ಅದಕ್ಕೆ ನಾ ಧ್ವನಿ ಎತ್ತಂಗಿಲ್ಲ ನೋಡು.
ಓಯ್ ಸರ್, ಒಂಬತ್ತು ತಿಂಗಳು ಕಷ್ಟಪಟ್ಟಿರ್ತೀವಿ.
ನಾವು ಅದ್ರ ಸಂಬಂಧ ರಗಡ್ ರಾತ್ರಿ ಆಗ್ಲಿ ಕಷ್ಟಪಟ್ಟಿದ್ವಿ. ಎಲ್ಲರೂ ನಿಮ್ಮ ಕಡೆನ ಅದಾರ. ಮತ್ತ ಆಟ ಅಲ್ಲ, ಇವ್ರು ಕುದಿಸಿ ತತ್ತಿ ಹತ್ರ ಬಿಸಿ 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 ಮತ್ತ ಬಾಲ್ ಒಡೆ ಉಣ್ಣಿ ಪುಡಿ ಕೊಡ್ತಾರೆ.
ಏಯ್, ಉಣ್ಣಿ ಪುಡಿ ಅಲ್ಲ, ಹಾಲಿನ ಪುಡಿ.
ಅದ ಉಣ್ಣಿ ಪುಡಿ ಆಗ್ಲತ್ತ ನೋಡ. ನಮ್ಮ ತ್ರಾಸ ಯಾರು ನೋಡಂಗಿಲ್ಲ, ಎಲ್ಲರೂ ಬ್ಯಾನಿ ತಿನ್ನಾರ ತ್ರಾಸ ನೋಡ್ತಾರ. ಹ್ಞೂ ಸ್ವಲ್ಪ ಕೊಡ್ತಾರೆ. ಅದಕ್ಕೆ ಗಣಮಕ್ಳು ಎಲ್ಲರೂ ಒಗ್ಗಟ್ಟಾಗಿ ಸಾಬುದಾನಿ ಸತ್ಯಾಗ್ರಹ ಮಾಡ್ತೀವಿ.
ಉಪ್ಪಿಂದಲ್ಲ.
ಉಪ್ಪಿನ ಗಾಂಧೀಜಿಯವ್ರು ಮಾಡ್ಯಾರ, ನಾವು ಲೇಟೆಸ್ಟ್ ಆಗಿ ಸಾಬುದಾನಿ ಸತ್ಯಾಗ್ರಹ ಮಾಡ್ತೀವಿ. ಮಾಡಿ ಹೆಣ್ಮಕ್ಳಿಗೆ ಏನ್ ಬೇಕಾದ್ ಕೊಡ್ರಿ, ಗಂಡ್ಮಕ್ಳಿಗೆ ಏನು ತಿಂಗಳ ತಿಂಗಳ ಜೋಕ್ಮಾರ್ ಪಿಂಚಣಿ ಹದಿನೈದು ನೂರು ರೂಪಾಯಿ ಕೊಡಬೇಕು.
ಇದೇನಿದು ಜೋಕ್ಮಾರ್ ಪಿಂಚಣಿ?
ನಿಮಗೆ ಎರಡು ಸಾವಿರ ಎದುರು ಕೊಡ್ತಾರ.
ಗೃಹಲಕ್ಷ್ಮಿ.
ಮತ್ ನಮ್ಮ ಜೋಕ್ಮಾರ್ಗಳು ಬ್ಯಾಡ ಅಡ್ಡಿಗಟ್ಟ ಕೈ ಬಿಡೋಣ ಅಂತದೆಲ್ಲ ಬಿಡು. ಇಪ್ಪತ್ತು ರೂಪಾಯಿ ಕೊಟ್ಕೊಂಡು ಲವ್ ಮಾಡ್ಬಾ.
ಒಂದ್ ರೂಪಾಯಿ ಕೊಟ್ಟು ಉಪ್ಪಿಟ್ಟು ತಿನ್ನಿಸಿ ಬಡ್ತೀನಿ.
ಯಾಕೆ ಎರಡು ರೂಪಾಯಿ ಕೊಟ್ಟು ಶಿರಾನು ಹೇಳಲ್ಲ ನಾನು ಅಲ್ಲತ್ತ ನಾನು ಬಾ.
ಲವ್ ಮಾಡ್ಬೇಕಾ? ಬಾ.
ಅಯ್ಯಯ್ಯವ್ವ, ಒಂದ ಮಾತು ಕಪ್ಕೊಂಡಂತೆ ಒತ್ತ ನೋಡ್ತೀವಿ.
ಯಾಕೇನಾಯ್ತು?
ತಗೊಂಡ್ರು ಬುಲೆಟ್ ಗಾಡಿ ಅದನ್ನ.
ಮಾಡ್ಲಿ? ಲವ್ ಹೆಂಗ್ ಮಾಡ್ಬೇಕು?
ನಮ್ಮಿಂತ ಸೇರಂಗಿಲ್ಲ. ಜಾತ್ರೆಯಾಗ ಹಾಸಿಗೆ ನೀರ ಹಾಕಿರ್ತೀವಿ ನಾವು.
ಮತ್ ಮಕ್ಕಳ
ನೀ ಅಕ್ಕ ದೇವ್ರಿಗೆ ನೈವೇದ್ಯ ಮಾಡಿ ತುತ್ತು ಮಾಡಿ ಉಣಿಸ್ತೇನೆ. ಹ್ಞೂ, ಗುಡಿ ಮುಂದೆ ಹೊಕ್ಕಿ ಭಾಳ ಆದ್ರೆ ಅದಕ್ಕೆ ಮಾರಿ ಹುಡುಕಿ ಸ್ವಾಹ ಹತ್ತಿ ಹಂಗ ನೀ ಅಡಿಗೆ ಮನೆ ಮುಕ್ಕೊಣ ಪರ್ಸಲೆ ಮುಕ್ಕೋತನ ಮಕ್ಕಳು ನೆನಪಾದ ಇಲ್ಲ ಸ್ವಾಹ ಮಾಡಿಬಿಡ್ತೀನಿ. ಮುಗಿತ್ ಏಳೆಂಟು ಮಕ್ಕಳು ಮರಿ ಹಾಕೋ ಲಡ್ಡು ಮುತ್ತೆ ಗುಡಿಯಾಗ ಆಡ್ಕೋತ ಕೂತು ಬಿಡ ಬೆಕ್ಕದಂತ ನಿಮಿಷನ. ಹ್ಞೂ, ಮತ್ ಏ ಇದ ಉದ್ಯೋಗ ಮಾಡೋ ಚಲೋ ಐತಿ ಈಗ.
ಉದ್ಯೋಗ ಯಾವುದೂ ಇಲ್ಲ ಇಲ್ಲ. ಯಾವ ಉದ್ಯೋಗ?
ಈಗ ದೇವ್ರ ನಂಬ್ತಾರಲ್ಲ ಗೊತ್ತಿಲ್ಲ, ದೇವ್ರು ಬರೋರ್ ನಂಬ್ರು ನಂಬೇ ನಂಬ್ತಾರ.
ಹಾ,
ಒಂದ್ ಕೆಲಸ ಮಾಡೋನು, ನಾ ನಿನಗೊಂದ ಇದನ್ನ ಕೊಡ್ತೀವಿ.
ಯಾವ್ದನಪ್ಪಿ?
ಅದು ಇದು ಹಿಂಗ ಹಾಕೋತಾರ, ಹಿಂಗ ಹಾಕೊಂಡು ಅದು ಇದನ್ನ ಹಚ್ಚಿ ಅದು ಇದವಿ ಅಲ್ಲಿ ಅದು ಇದು ಅದು ಗೊತ್ತಿಲ್ಲ ನಿನಗ? ಅದು ಒಟ್ಟ ನೀ ಹರುತತ ಅದು ಸಾಕು ಸಾಕು ಹರುತತ ಅದು. ಮತ್ ನಾಳೆ ಬೇಕಾದ ನೀವು ಉಗುಳಚ್ಚಿ ತಿಕ್ಕುದ ತಿಕ್ಕುದ ಅದರ ಹರಿದಿರ್ಬೇಕು, ಕೈಯಾಗ ಗುಳ್ಳರ ಎದ್ದಿರ್ಬೇಕು. ನಾವೊಂದು ದೊಡ್ಡ ಬಾರ್ಕೊಲ್ ಮಾಡಿಸ್ಬಿಡ್ತೀನಿ, ಎಲ್ಲಿ ಮಂದಿ ಭಾಳ ಇರ್ತಾರ ಅಲ್ಲಿ ಹೋಗಿ ಚಾಲು ಮಾಡಿಬಿಡುದು. ಅವಸರದ ಗರ್ಭದ ಗುಡಿ ಬೆಂಕಿ ಹಚ್ಕೋತಿದ್ವಿ ನಾವು. ಇನ್ಯಾವುದು ಮೊದಲಿನ ಹಾಕೋತಿದ್ದ.
ನನಗೆ ಗೊತ್ತಾಗೈತೆ ನಡಿ
ಎಲ್ಲಿ ನೋಡಿದ್ರು ಹೊಗೆ ಹೊಗೆ ಹೊಗೆ. ಶಿವ ಇಟ್ಟು ಮಾಡಿಬಿಟ್ಟು ಅಂದ್ರೆ ಯಾರು ಚಿಲ್ಲರ್ ಕೊಡ ಚಿಲ್ಲರ್ ಕೊಡ್ತಾರ, ನೋಟ್ ಕೊಡಾರ ನೋಟ್ ಕೊಡ್ತಾರ. ಚಿಲ್ಲರ್ ಕೊಟ್ಟಾರ ನಿನಗ, ನೋಟ್ ಕೊಟ್ಟದ್ದು ನನಗ.
ಮತ್ತ ಜೋಳ ಕಾಳ
ಸಂಗೀತಗಾರ ಕೊಟ್ಬಿಡು ಪಾಪ, ಭಾಳ ಇಳಕ್ಲೆ ಕೂತ್ ಬರ್ಸಕತ್ತಾರ ಅವ್ರು. ಅದ್ರಾಗ ಅಪ್ಪ ಮಗ ಇಬ್ರು ಕೂಡ ಬರಕತ್ತಾರ. ಅದಕ್ಕೆ ಹೆಂಗ್ ಮಾಡ್ತಿ? ಇದಕ್ಕಾರ ಲವ್ ಮಾಡ್ತಿಲ್ಲ ನನ್ನ, ಇದಕ್ಕೂ ಮಾಡುದಿಲ್ಲ.
ಆಗಂಗಿಲ್ಲ.
ಹಂಗೆ ಮಾಡ್ಬೇಡ, ಕಾಲ್ ಬಿಟ್ಟು ಲವ್ ಮಾಡ ನಾನು ಆಗೋದಿಲ್ಲ. ನಿಂದ ಯಾಕೋ ಭಾಳ ಸೊಕ್ಕ ಇದ್ದಂಗೆ ಕಾಣ್ತೈತಿ. ಇನ್ ಮೇಲಿದ್ದ ನನಗೈತಿ ನಿನಗೈತಿ ನಿನಗೈತಿ ನನಗೈತಿ.
ನಮ್ಮ ಅಪ್ಪನ ಕೇ
ಏನಂದೆ ಏನು?
ಮದುವೆ ಆಗು ಅಂತ ಕೇಳತ್ತೆ. ನಮ್ಮ ಅಪ್ಪನ ಕೇಳಿ ಹಾಕ್ತೀನಿ.
ನಿಮ್ಮ ಅಪ್ಪನ ಕೇಳಾಗ ಮದುವೆ ಆಗಾಕ ನಾ ಏನ ನಿಮ್ಮ ಅಪ್ಪನ ಆಗಾಕತ್ತನೋ ನಿನ್ನ ಆಗಾಕತ್ತನೋ?
ಏ ಸರ, ನಮ್ಮ ಅಪ್ಪ ಇದ್ದಾಗ ನಾ ಬಂದೀನಿ.
ಮತ್ ನಡ್ಬರ್ಕ್ ನಿಮ್ಮ ಗಿರ್ನಿ ಬೀಸಕ್ ಹೋಗಿದ್ದಾಳ. ನಿಮ್ಮವನ್ ಇಬ್ರು ಇದ್ದಾಗ ಬಂದಿರ್ತಿ, ಆ ಮಾತು ಬೇರೆ. ನಿಮ್ಮ ಅಪ್ಪ ನಿಮ್ಮವನ್ ಮಾತು ಕೇಳ್ಕೊತ ಕೂತಂದ್ರ ಜನ್ ಗತ್ತಿ ಅಂಬಾಸಿಡರ್ ಕಾರ್ ತಿಪ್ಪ್ಯಾಗ ಉದ್ರಿದಂಗ ಉದುರ್ತಿ. ಅವ್ರ ಮಾತು ಬಿಡು, ನಾ ಹೇಳಕತ್ತನ, ನೀ ಆದ್ರೂ ಅಷ್ಟ ಬಿಟ್ರು ಅಷ್ಟ, ನಾ ಅಂಕ್ರು ಬಿಡು ಮಗ ಅಲ್ಲ. ಇನ್ ಮೇಲಿದ್ದ ನನಗೈತಿ ನಿನಗೈತಿ ನಿನಗೈತಿ ನನಗೈತಿ.
ಏಯ್ ನೋಡ್ತೀನಿ.
ನಾ ಯಾಕೆ ತೋರ್ಸಕ್ ಹೋಗ್ಲಿ? ನೀ ಹಂಗ ನೋಡ್ತಾನತಿ, ಆ ತೋರಿಸ್ಲೇನು ತೋರ್ಸಂಗಿಲ್ಲ.
ಆಗ ಹಾಗ
ಮಾಸ್ತರ ಈಕಿದ್ ಭಾಳ ಆಗೈತಿ. ಆಧಾರ್ ಕಾರ್ಡ್ ತೋರಿಸಿ ಬಚ್ಚಿ ಹೋಗಿ ಇಟ್ಟ ಇಟ್ಟಿರ್ಬೇಕಾದ್ರ ಇನ್ನ ಬಚ್ಚಾಡ್ ಕೊಟ್ಟು ಹೋಗೋ ಗಂಡಸ್ನ ನಾನು ಗಟ್ರ ಬಡ ಐವತ್ತಾರು ಅರವತ್ತಾರು ಪಟ್ಟಿ
ಆಹಾ ಆಗ ಆಗ
ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರ್ತಿ, ಈ ಜೀವನ ಹೆಂಗ ಕಳೆತಿ, ನನ್ನ ಮರೆತು ನೀ ಹೆಂಗ ಇರುತ್ತೆ, ಈ ಜೀವನ ಹೆಂಗ ಕಳೆತೆ? ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತು ನೀ ಹೆಂಗ ಇರುತ್ತೆ, ಈ ಜೀವನ ಹೆಂಗ ಕಳೆತೆ? ನನ್ನ ಮರೆತು ನೀ ಹೆಂಗ ಇರುತ್ತೆ, ಈ ಜೀವನ ಹೆಂಗ ಕಳೆತೆ? ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾದ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾದ ಬೆರೆತೈತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತು ನೀ ಹೆಂಗ ಇರುತ್ತೆ, ಈ ಜೀವನ ಹೆಂಗ ಕಳೆತೆ? ನನ್ನ ಮರೆತು ನೀ ಹೆಂಗ ಇರುತ್ತೆ, ಈ ಜೀವನ ಹೆಂಗ ಕಳೆತೆ? ಲಲ ಲಾಲ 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 ಲಲ ಲಾಲ ಲಾಲ.
ಇದ್ರ ಹೆಣ ಎತ್ಲಿ ಎತ್ತಾಗಿದ್ದ ಗಂಟು ಬಿದ್ದತ್ತ ಮರ ಇದು. ಹ್ಮ್, ದಯಮಾಡಿ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದರಲ್ಲಿ, ಮೇಲಾಗಿ ಗಂಡ್ಮಕ್ಳಲ್ಲಿ ಕೈ ಮುಗಿದು ಕೇಳ್ಕೋದೇನಪ್ಪ ಅಂದ್ರ, ಆಕೆ ನನ್ನ ಕಾಲ್ಬರ್ಲ ಹೊಡೆದು ಯಾರ ಮುಂದೆ ಹೇಳಕ್ ಹೋಗ್ಬೇಡ. ಯಾಕಂದ್ರೆ ನಾನು ಗಂಡ್ಮಗ, ನೀವು ಗಂಡ್ಮಕ್ಳು, ಯಾಕೊತ್ತಿತ್ತು ಒಂದು ಹುಡುಗಿ ಬಡದಂದ್ರೆ ನಂದು ಕಿಮ್ಮತ್ತಲ್ಲ, ನಿಂದು ಕಿಮ್ಮತ್ತಲ್ಲ. ಏನ್ ಮಾಡಕ್ ಬರುದಿಲ್ಲ. ನಾವು ಅದು ಮುಂಜಾನೆ I love ಅಂದಿರ್ತೈತಿ, ಸಂಜೆ ಹಾಗೆ ನೀ ಯಾರು ಅನ್ನೋದು ನನಗೆ ಗೊತ್ತೇ ಇಲ್ಲ ಅಂತತಿ. ಇಂಥ ಹುಡುಗಿಯರ್ ನೋಡಿ ಅಂದಿರ್ಬೇಕು ದೊಡ್ಡವರು, ಲಾಕಪ್ನಾಗಿರೋ ಕೈದಿ ನಂಬಿದ್ರು ಮೇಕಪ್ ಕೊಡು ಹುಡುಗಿಯರ್ ನಂಬೇಡ ಅಂತೇಳಿ. ಹೌದು ಬಿಡ್ರಿ, ಗುರುತು ಪರಿಚಯ ಇಲ್ಲ. ಪ್ರಪಂಚದ ಹತ್ತು ರೂಪಾಯಿ ಕೊಡ್ಬೇಕಾದ್ರೆ ಇಪ್ಪತ್ತು ಸಲ ವಿಚಾರ ಮಾಡ್ತಾರ. ಆದ್ರೆ ಈ ಹುಡುಗಿಯರ್ ಕೇಳೋಣ, ಹಿಂದು ಮುಂದು ತಂದೆ ತಾಯಿ ಮನಿ ಮಠ ಯಾವುದೂ ವಿಚಾರ ಮಾಡ್ಲಾರ್ದ ನಮ್ಮ ಮನಸ್ಸು ಕೊಡ್ತೀವಲ್ಲ, ಅಲ್ಲೇ ಪೇಲಾಗ ಹಾಕ್ಬೇಕು ದೋಸ್ತರ.
ಶರಣರಾಗ್ರಿ. ಇನ್ ಯಾವಾಗ ನಿಮ್ಮ ಲವ್ ಮಾಡ್ತಂತ ಬಂದಳಂದ್ರೆ ರಂಬಿಕ್ ಸಕ್ಕಿದ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘ ಮೂರು ಲಕ್ಷ ಸಾಲ ತೆಗೆಸ್ಕೊಂಡ್ಬಿಡ್ರಿ. ಇವ್ರು ನಮ್ಮನ್ನ ಬಿಟ್ರು, ನಾವು ಅವ್ರನ್ನ ಬಿಟ್ರು, ಅವ್ರು ಅಂಟ್ರು ಇವ್ರನ್ನ ಬಿಟ್ರು. ಬೇಸಾರ್ಕೊಂಡ್ ಕರ್ರಿ ಬ್ಯಾಗ್ ಹಾಕೊಂಡ್ ಬರ್ರಿ, ಅಲ್ಲಿ ಸಾಹೇಬ್ರು ಬಂದಾರ ತುಂಬರ್ರಿ, ಎಲ್ಲರೂ ಕುಡಿರ್ತಾರ. ಹೌದ್ ಬಿಡ್ರಿ, ಹೊಟ್ಟೆ ಉರ್ದೈತಿ ಎಲ್ಲರೂ ನೌಕರಿದಾಗ ಒಂದು ರೈತರ ಮಕ್ಳು ಏನ್ ಪಾಪ ಮಾಡಿ ರೈತನ ಇರ್ಲಿ ನೌಕರಿದಾಗ ಇರ್ಲಿ ಏನ್ ತಗೊಂಡ್ ಹೋಗೋದೈತಿ? ಅಲೆಕ್ಸಾಂಡರ್ನಂತ ಅಲೆಕ್ಸಾಂಡ್ರ ಎಲ್ಲ ಇಲ್ಲಿ ಬಿಟ್ಟು ಹೋಗ್ಯಾನ. ಹ್ಮ್ ನಾವ್ ಯಾಕೆ ಪಿಂಡ್ರಿ ಮಕ್ಳು ಏನಿಲ್ರಿ ಜೀವನದಾಗ ಇರು ಮಟ್ಟ ಜಾಲಿ ಹೋಗೋತ್ನಾಗೆಲ್ಲ ಕಾಲೇ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಚಿಂತೆ ಇಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಚಿಂತೆ ಇಲ್ಲದ ಮನಿಯಾಗ. ಆ, ಆ, ಆ.